ಸಮಸ್ತ ನಾಡಿನ ಜನತೆಗೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಶುಭ ಕೋರುವವರು ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ರಾಜಾಜಿನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಟಿ ಎನ್ ರಾಧಾಕೃಷ್ಣ ಶುಭ ಹಾರೈಸಿದರು.
ಎಲ್ರಿಗೂ ನಮಸ್ಕಾರ. ನಮ್ಮ ದೇಶ ಸರ್ವ ಸ್ವತಂತ್ರವಾಗಿ ಎಪ್ಪತ್ತೇಳು ವರ್ಷಗಳ ಸಂದಿದೆ. ಸ್ವಾತಂತ್ರ್ಯ ಬಂದ ಆಚರಣೆಯನ್ನು ಸೇರಿಸಿ ಎಪ್ಪತ್ತೆಂಟನೇ ಸ್ವತಂತ್ರ ಆಚರಣೆ ನಾಳೆ ನಡೆಸ್ತಾ ಇದ್ದೀವಿ. ಆಗಸ್ಟ್ ಹದಿನೈದು ನಮಗೆಲ್ರಿಗೂ ಸ್ವತಂತ್ರ ಬಂದಂತಹ ದಿವಸ. ಸಮಸ್ತ ನಾಡಿನ ಜನತೆ ಶ್ರದ್ಧೆ ಭಕ್ತಿಪೂರ್ವಕವಾಗಿ ನಮ್ಮ ದೇಶದ ಒಂದು ಈ ಒಂದು ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡುವಂಥ ದಿವಸ. ಈ ಸಂದರ್ಭದಲ್ಲಿ ಎಲ್ರಿಗೂ ಶುಭ ಕೋರ್ತಾ, ಸುಖ, ಶಾಂತಿ, ನೆಮ್ಮದಿಯಿಂದ ನಮ್ಮ ಸ್ವತಂತ್ರ ದೇಶದಲ್ಲಿ ಎಲ್ಲರೂ ಬಾಳ್ವೆ ಮಾಡಲಿ ಅಂತ ನಾನು ಆಶಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್, ನಾಳೆ ಧ್ವಜಾರೋಹಣ ನಿಮ್ಮ ಪಾರ್ಕಲ್ಲಿ ಮಾಡ್ತಾರೆ, ಎಷ್ಟು ಗಂಟೆಗೆ ಮಾಡ್ತಾ ಇದ್ದೀರಾ?
ನಮ್ಮ ವಾರ್ಡ್ ಕಾಮಾಕ್ಷಿಪಾಳ್ಯ ವಾರ್ಡ್ನ ಎಸ್ ಬಿ ಐ ಕಾಲೋನಿ ಪಾರ್ಕ್ನಲ್ಲಿ ನಾವು ಎಂದಿನಂತೆ ಪ್ರತಿ ವರ್ಷ ಆಚರಣೆ ಮಾಡ್ತೀವಿ. ನಾವು ಕೂಡ ಸುಮಾರು ಮೂವತ್ತು ವರ್ಷದಿಂದ ನಾಡ ಹಬ್ಬಗಳನ್ನ ಆಚರಣೆ ಮಾಡ್ತಾ ಬಂದಂಥ ಈ ಸಂದರ್ಭದಲ್ಲಿ ನಾಳೆ ಕೂಡ ನಾವೆಲ್ಲರೂ ಸಮಸ್ತ ನಾಗರಿಕರು, ಮುಖಂಡರುಗಳೆಲ್ಲ ಸೇರಿ ಒಂದು ಈ ಒಂದು ಸ್ವಾತಂತ್ರ್ಯ ದಿನಾಚರಣೆನ ಆಚರಣೆ ಮಾಡ್ತೀವಿ.